ಯಾಕೆ ಯಾವ ಹೊತ್ತೈತ್ ಹೋಗಿ ಏನ್ ಸುದ್ದಿ ಏನ ಬರವಳ್ಳಲ್ಲ? ಏಲಕ್ಕೆ ಅತ್ತಿ ಹಿಂದೆ ಬೆನ್ ಹತ್ಕೊಂಡ್ ಹತ್ಕೊಂಡ್ ಏನ್ ಅವ್ರ ಮನ್ತನ ಹೋದ್ಲ? ಏನ್ ಕತಿ ಅನ್ಬೇಕು? ಎಲ್ಲಿ ಮಾತಾಡ್ತಾರೋ ಏನೋ ಯಾರಿಗೆ ಗೊತ್ತಾ? ತಡಿ ಒಂಜರ ಬರ್ತೀನಿ, ಕೇಳ್ಕೊಂಡು ಏನು ಮಾತಾಡ್ತಾರೋ ಕೇಳೇ ಬಿಡ್ತೀನಿ ಅಂತ ಹೋದಕ್ಕಿನ ಬರವಳ್ಳು. ಆಕಿ ಏನು ಮಾತಾಡ್ತಾಳೋ, ಈಕಿ ಏನು ಕೇಳಿಸ್ಕೋತಾಳೋ, ಇನ್ನೇನು ಮನ್ಯಾಗ ರಾಮಾಯಣ ಹಾಕೋದೋ ಯಾರಿಗೆ ಗೊತ್ತಾ? ಯಪ್ಪ ದೇವ್ರೆ, ಮತ್ತೊಂದೇನು ಜಗಳ ಆಲಾರ್ದಂಗೆ ಇರ್ಲಿಪ್ಪ ಯಪ್ಪ ನಮ್ಮ ಅತ್ತಿ ಮಾತ. ಮತ್ತಾಕಿ ಏನು ಹಂಗ ಹಿಂಗತ್ ಏನ್ರ ನಮ್ಮ ಕಳವಲ್ ಏನೈತಿ, ಮಗಳಿಗೆ ಬಚ್ಚಿ ಬಚ್ಚಿ ಕೊಡೋ ಸಂಬಂಧ ಏನೈತಿ, ಏನ್ರ ಬಂಗಾರ ರೊಕ್ಕ ತೇಸಿಂದ್ರ ಅವ್ರಿಗೆ ಸಾಲ ಗಿಲ ಕೊಟ್ಟಾಳೋ ಏನು ಮಾಡ್ಯಾಳೋ ಯಾರಿಗೆ ಗೊತ್ತಾ? ಆ ಕೊರ್ನ ಏನಾರ ಆಕಿ ಕೊಡೋದು ನೋಡಿದ್ಲ ಅಂದ್ರೆ ಬಿಡುದಿಲ್ಲ ಬಿಡು. ಈ ನಮ್ಮ ಅಕ್ಕೇನ ಈ ಸಲ ಬಿಡುದೇ ಇಲ್ಲ ಆಕಿ. ಅಕ್ಕಿನ ಗಂಡ ಗ್ಯಾರಂಟಿ ಹೇಳ್ತಾಳ ಆಕಿ. ಯಾಕ ಅಲ್ಲ ಯಾವ ಹೊತ್ತೈತ್ ಹೋಗಿ ಇಟ್ ತಡ ಮಾಡಿ ಬಂದಿಲ್ಲ, ಯಾಕೆ ಏನಾಯ್ತು ಅಂತ ಪರಿಸ್ಥಿತಿಗೆ ರೀತಿ ಮುಖ ನೋಡಿದ್ರೆ ಅವನವನು ದುರ್ಗಿ ಅವತಾರ ತಾಳಂಗ್ ತಾಳಿಯವ. ಆಕೆ ಅತ್ತಿ ಅತ್ತಿ ಕುಡ್ಕುಡು ಬತ್ತಿ ಹೊಡಿಲ ಅತ್ತಿ ಅದಾಳಲ್ಲ, ಆಕಿ ಜಲ್ದಿ ಮಾತು ಮುಗಿಸಿದಳು ಅಂದ್ರ ನಾನು ಜಲ್ದಿ ಬರ್ತೀನಿ. ಆಕಿ ನಿಂತು ಮಾತಾಡ್ಕೋತ, ಅದಕ್ಕೆ ನಾನು ನಿತ್ಯ ಕೇಳಿಸ್ಕೋತ, ನಾರೇ ಯಾಕೆ ಸುಮ್ ಹಂಗೆ ಬರ್ಲಿ, ಏನು ಮಾತಾಡ್ತಾ ಕಿಸಿಂದ್ರೆ ಏನದ ಕೇಳಿಸ್ಕೋತ ನಾನು ನಿತ್ಯ ಮಾತಾಡಿದ್ಲು. ಏನೋ ನಡ್ಸಾಳ ಮಸಲತ್ತ, ಏನೋ ಆಗ್ಯದದು ಗದ್ದಲ, ಅದು ಏನಾಗ್ತದ ಏನಿಲ್ಲ. ಇನ್ನೊಂದು 4 ದಿನ ಅಂತ ಹೇಳಿ ಟೈಮ್ ಕೊಟ್ಟಾಳ ಆಕಿ. ಇನ್ನೊಂದು 4 ದಿನದಾಗ ಏನು ಹೇಳ್ತಾಳೋ ಏನು ಬಿಡ್ತಾಳೋ ನೋಡೋಣ. ಅಲ್ಲಿ ತನಕ ಸುಮ್ಮಿರ್ತೀನಿ ನಾನು. ಈಗ ಏಕಾಏಕಿ ಕೇಳಕ್ಕೂ ಹೋಗಲ್ಲ, ಅದನ್ನ ಏನು ಹೊಳ್ಳಿ ಆಕಿ ಯಾಕ ಏನು ಎದ್ರ ಸಂಬಂಧ ಅಂತ ಕೇಳಕ್ಕೂ ಹೋಗುದಿಲ್ಲ. ಯಾಕ ಅಂಥದ್ದೇನು ಮಾತಾಡ್ಯಾಳ? ಅಂಥದೇನ ಅಂಥದೇ ಏನಲ್ಲಕ್ಕೇನದ, ಏನೋ ಆಕಿನ ಬಲ್ಯಾಕ ಒತ್ತಿ ಆಕಿನ ಬಲ್ಯಾಕ ಇಟ್ಟಾಳೋ ಏನು ಈಕಿನೇ ಇಟ್ಕೊಂಡಾಳೋ ಗೊತ್ತಿಲ್ಲ. ಒಟ್ಟು ಇನ್ನೊಂದು 4 ದಿನ ಹೋಲಿ ಪಂಚಗೈತಿ ಹಂಗ ಹಿಂಗ ತೇಕಿಸಿ ಮಾತಾಡಕತ್ತಿಳು. ನಾನು ದೂರಿಂದ ನಿಂತಿದ್ದಿಲ್ಲ, ಅಟ್ಟೊಂದು ಸರಿಯಾಗಿ ಕೇಳಿಲ್ಲ. ಒಂದು ಕೇಳ್ತು ಒಂದು ಬಿಡ್ತು ಅನ್ನಂಗೆ ಆಯ್ತು. ಅದಕ್ಕೆ ಪೂರ್ತಿ ಕೇಳಿದ್ನಿ ಅಂದ್ರೆ ಏನ್ರ ಒಂದಿಟ್ಟು ಮಾತಾಡಕ ಸಿಗ್ತಿತ್ತು, ಮಾತಾಡ್ಬೋದಿತ್ತು. ಪೂರ್ತಿನೂ ಕೇಳಿಲ್ಲ ನನಗೆ, ಅರ್ಧಂಬರ್ಧ ಕೇಳ್ದ, ಅರ್ಧಂಬರ್ಧ ಕೇಳಿ ನಾ ಹೆಂಗೆ ಆಕಿನ ಕೂಡ ಮಾತಾಡ್ಲಿ? ಅದಕ್ಕೆ ಆಕಿ ಮಾತಾಡೋದು ಕೇಳಿ ತಾಪ ಹಾಕಿಸಿದ್ರ ಸುಡ್ಗಾಡ್ ಶುಂಠಿ ಬೇರೆ ಏನೇನು ಮಾಡ್ತಾಳೋ ಏನೋ ಏನೇನಿಲ್ಲೋ ನಂಗೆ ಆಕಿಸಿಂದ್ರ ಏನದ ಸಿಟ್ಟು ಬಂದು ಕಿಸಿಂದ್ರ ಆಕಿ ಈಕಿಗೆ ಹಣ ಸಿಟ್ಟು ಬತ್ತ ನನಗೆ. ಆಕಿ ಈಕಿಗೆ ಏನವ ಆಕಿ ಮೂಲಿ ಮನೆ ಕಲ್ಲ ಕಳಿಸಿದ್ಲ ಏನು ಮಾಡಿದ್ಲ ಏನ ಆಕಿನ ಹೊಕ್ಕಿನ ಅಂದ್ರೆ ಯಾರಿಗೆ ಗೊತ್ತ? ಆಕಿ ಹೋದ್ಲು, ಈಕಿ ಏನದ ಈ ಕಡೆ ಬಂದಳು, ಈ ಕಡೆ ಮನೆ ಕಡೆ ಬಂದಿಲ್ಲ ಆಕಿ? ಇಲ್ಲ, ಮನೆ ಕಡೆ ಬಂದಿಲ್ಲ. ಬಂದಿಲ್ಲ ಬಂದಿಲ್ಲ ಅಂದ್ರೆ ಇನ್ನೆಲ್ಲಿ ಹೋಗಿರ್ಬೇಕು? ಏ ಯಾರಿಗೆ ಗೊತ್ತ, ಕೆಲಿಗೆ ಯಾಕೆ ಹೋಗ್ಲಕ್ಕ ಅದು ಬಿಡು. ಅವ್ರಿಗೆ ಏನು ಮಾತಾಡಿದ್ರು ಅದು ಹೇಳು. ಏ ಹೇಳಕತ್ತಿಲ್ಲ, ಅದೇ ಒಟ್ಟು ಬಂಗಾರ ವಿಷಯ ಮಾತಾಡ್ರವ್ರು. ಒಟ್ಟು ಬಂಗಾರ ಅನ್ನೋದು ಅಟ್ಟೇ ನನ್ ಕಿವಿ ಬಿದ್ದದ. ಅದು ಮುಂದೆ ಏನ ಎಂತ ಸುಡ್ಗಾಡ್ ಗಾಳಿ ಒಂದು ಬೀಸ್ಲಕತ್ತಿತ್ತು, ಹಿಂಗೆ ಆಕಿಸಿಂದ್ರ ನನಗೆ ಒಂದು ಕೇಳ್ತು ಒಂದು ಬಿಡ್ತು ಅಂತ ಹೇಳಕತ್ತಿಲ್ಲ. ಅದು ಒಟ್ಟು ಈಕಿ ನಮ್ಮ ಅತ್ತಿ ಒತ್ತಿ ಇಟ್ಕೊಂಡಾಳೋ ಆಕಿದು ಏನು ಆಕಿದೇ ಈಕಿದೇ ಏನದ ಆಕಿನ ಬಲ್ಯ ಕೊಯ್ದು ಒತ್ತಿ ಇಟ್ಟಾಳೋ ಗೊತ್ತಿಲ್ಲ. ಒಟ್ಟು ಒಂದು ಬಂಗಾರದ ಮಾತ್ರ ಮಾತುಕತೆ ಆಗ್ಯದವ್ರು ಇಬ್ರು ನಡ್ಬರ್ಕ. ಅದು ಏನ ಆಕಿ ಪಂಚಕ ಅದು ಇದು ಎಲ್ಲ ಕತ್ತಿಳಿಕಿ ನಮ್ಮ ಅತ್ತಿದ್ದಕ್ಕೆ ಅದು ಇಲ್ಲ ಯಾಕ ತಕಿ ಎಲ್ಲ ಕತ್ತಿಳು ಏನು ಎಂತ ತೇಸಿದ್ರು ನಾನು ಸುದ್ದು ಕೇಳಿ ತೇಂದಿಲ್ಲ. ಅದಕ್ಕೆ ನೋಡು ಇನ್ನೊಂದು 4 ದಿನ ಅಂತಂದಾಳ. 4 ದಿನದಾಗ ಏನು ಆಕಿನೇ ಇಲ್ಲಿ ಬರ್ತಾಳೋ ಈಕಿನೇ ಅಲ್ಲಿ ಹೋಗಿರ್ತಾಳೋ ಗೊತ್ತಿಲ್ಲ. ಗೊತ್ತಾದಕ್ಕರ ಮಾತ್ರ ಬಿಡುದಲ್ಲ ಆಕಿ. ಕಲ್ಲ ಅಕ್ಕನೇ ಕೇಳ್ಬೇಕು. ಕಲ್ಲ ಅಕ್ಕನ ಕೇಳಿ ಕೇಸಿದ್ರೆ ಬಾಯಿ ಬಿಡಿಸ್ತಾಗೆ ಗೊತ್ತಾಗದದು. ಅಲ್ಲ ಯಾಕ ಕಲ್ಲ ಅಕ್ಕನ ಕೇಳ್ಬೇಕತಿ? ಕಲ್ಲ ಅಕ್ಕಕ್ಕೆ ಯಾಕೆ ಹೇಳಿದ್ಲಂದ್ರ ನಮ್ಮ ಮನ್ಯಾಗ ಯಾರ ಮುಂದೆ ಹೇಳ್ಬೇಡವ, ಓಣ್ಯಾಗ ಎಲ್ಲಿ ಹೇಳ್ಬೇಡ, ನನ್ನ ನಿನ್ನ ನಡ್ಬರ್ಕ ಇಬ್ಬರು ನಡ್ಬರ್ಕ ಇರ್ಬೇಕಿದು ಮಾತಾ ತೇಸಿಂದ್ರ ಹೇಳಿದ್ಲು ಅಂದ್ರೆ ಆಕೆ ಯಾಕೆ ಹೇಳ್ತಾಳ ಹೇಳಿ ನೋಡೋಣ.
ಆಕಿ ಹೇಳಂಗಿಲ್ಲ, ಆಕಿ ಹೇಳಂಗ ನಾವು ಮಾಡ್ಬೇಕಟ್ಟೆ. ಆಕಿ ಹೇಳಂಗ ನಮ್ಮ ಕೈಲಿ ಏನ್ ಮಾಡಕತ್ತದ ನೀನು? ಯಾಕ ಮಾಡ್ತೀನಿ ಮಾಡ್ತೀನಿ ತಡಿ ಜರ. ಆಕಿನ ಬಾಯಿ ಬಿಡಿಸೇ ಹೇಳ್ತೀನಿ, ಬಿಡಂಗಿಲ್ಲ ಪಡಂಗಿಲ್ಲ ನಾನು. ಹಿಂಗೆ ಬಿಟ್ರ ಈಕಿ ಹಿಂಗೆ ಏನದ ಮನೆಯ ಸಂಸಾರ ಎಲ್ಲ ತೊಗೊಂಡು ಹೋಗಿಸಿ ಮಗಳ ಮನ್ಯಾಗ ಒಟ್ಟು ಪೈಕಿ ಈಗೇನು ಬಿಡಂಗಿಲ್ಲ. ಸುಲಭದಕ್ಕೇನು ಅಲ್ಲ, ಸುಲಭದಕ್ಕೆ ಅಲ್ಲೂ ಅಲ್ಲಿಕಿನ ಮತ್ತೆ ಗೊತ್ತದ ನನಗೆ. ಈಕಿಂದ ಏನದ ಭಾರನ್ ಬರಿಕಲ್ಲ ಅದನ್ನೇ ನೋಡ್ಕೊತ ಬಂದಿನಿ. ಈಕಿದು ಇಂದು ಸುಧಾರಿಸ್ತಾಳ ನಾಳೆ ಸುಧಾರಿಸ್ತಾಳ ಅಂತ ನಾ ಗಪ್ಪಿದ್ರೆ ಈಕಿ ಅದಾಟ್ ಹೆಚ್ಚಿಗೆ ಮಾಡಕತ್ತಾಳ ಖರೆ ಸುಧಾರಿಸವಳು. ಇದನ್ನೇನಿಲ್ಲ ಗಂಡ ಮಕ್ಕಳಿಗೆ ಹೇಳಿ ಕೇಸಿಂದ್ರ ಇದನ್ನ ಕರೆ ವಿಷಯ ಮಾಡಿ ಕೇಸಿಂದ್ರ ಇದಕ್ಕೊಂದು ಅಂತೆ ಹಾಡ್ತಾನೂ ಬಿಡಂಗಿಲ್ಲ ಈ ಸಲ ನಾನು. ಯವ್ವ ಏನು ಮಾಡದ ನೀನು? ಯಾಕೆ ಆಕಿ ಬಿಡ್ಲಾರ್ದಕ್ಕಿ ನೀನು ಬಿಡ್ಲಾರ್ದಕ್ಕಿ ಇವು ಗಂಡ ಮಕ್ಕಳ ಮಾತು ಕೇಳಾರ್ದು ಏನು ಮಾಡಿ ಏನು ಲಾಭ ಅದು ಹೇಳೋಣ. ಲಾಭ ಅದಾಗದೇ ಆಗಂಗಿಲ್ಲ, ನಾವು ಮಾಡ್ಕೋಬೇಕು ಅಂದ್ರೆ ಆಗ್ತದ ಲಾಭ. ಸುಮ್ ಸುಮ್ಮನೆ ಅದಾಗದೇ ಆಗಂದ್ರ ಅದ್ಯಾಕಾಗಿತ್ತು?
ಬೋಲ ತೆರರರ ಬೋಲ ತೆರರರ ತೆರರರ ತೆರರರ.
ಮುಂದೆ ಮಾಡೋದೇನು ಹಂಗಾದ್ರ? ಮಾಡ್ತೀನಿ ಮಾಡ್ತೀನಿ, ಬಾಯ್ಲಿ ಅಂತೂ ಹೇಳಂಗಿಲ್ಲ, ಮಾಡಿ ಕಿಸಿನ್ ತೋರಿಸ್ತೀನಿ ನಾನು, ಬಿಡಂಗಿಲ್ಲ.
ಒಂದಕ್ಕೂ ಸಣ್ಣ ಒಂದಕ್ಕೂ ಏನೋ ಬಾರಿ ಜೋರ್ ಮಾತನಾಡ್ದೈತೆ. ಯವ್ವ ಏನ್ ಮಾಡಕತ್ತಿ? ಊಟ ಮಾಡಿಲ್ಲಿವ?
ಹಾ ಊಟಿನ ಆಗಿಲ್ಲಪ್ಪ. ಯಾಕ ನಾ ಉಣ್ಲಿಕ್ಕಂದ್ರ ಉಣಿಸ್ತೇನೆ ಬಂದು?
ನಿನ್ನವನ ಅಲ್ಲ, ನಮ್ಮವ್ ಪಾಪ ಮುಂಜಾನೆ ಹಿಡಿದು ಸಂಜೆ ತನ ಏಕ ಕೆಲಸ ಮಾಡೇ ಮಾಡ್ತೈತಿ ಮಾಡೇ ಮಾಡ್ತೈತಿ. ಹ್ಞೂ, ಅದಕ್ಕೇನೈತಿ ನಮ್ಮವ್ವ ಊಟ ಮಾಡ್ಯಾಳ ಇಲ್ಲ ಅಂತ ಒಂದು ಮಾತು ಕೇಳಿದ್ರು ನೀ ಏನು ಹಿಂಗಂತಿ ಬಂದು ಉಣಿಸ್ತೇನಂತೇಳಿ. ಆಯ್ತು ತಡಿಯವ, ನಿನಗೆ ಮಗನ ಕೈ ಅಂತೂ ತಿನ್ಬೇಕು ಅನ್ಸಿತ್ತಂದ್ರೆ ನಾ ಉಣಿಸ್ತೀನಿ ನಡಿ, ಇರ್ಲಡಿ ಪಾಪ. ಹ್ಞೂ, ನಿನಗೆ ಉಣ್ಸೋ ದೈವ ನನಗೆ ಸಿಕ್ಕದಂದ್ರೆ ನಾ ಯಾಕೆ ಬಿಡ್ಲ್ವೇ?
ಅಯ್ಯ ಬೇಡಪ್ಪ ಯಪ್ಪ, ನೀವು ಉಣಿಸ್ತೀನಿ ನಡಿಬೇ ಅಂದಿಲ್ಲ, ನೀವು ಉಣಿಸಿದ್ಕಿನ ದೊಡ್ಡದಾಯ್ತು, ನಿನ್ ಹೊಟ್ಟೆ ನೀ ತುಂಬ್ಕೊ ಹೋಗ್ಯಪ್ಪ, ಹೋಗ್ ಮಾಡಿಟ್ಟಿತ್ತು ನೋಡಿ ಮನೆ ಉಪ್ಪಿಟ್ಟ ತಿನ್ ಹೋಗು.
ಯವ್ವ ಅದು ಹಂಗಿರ್ಲಿ, ಹೋಗಿ ಉಣ್ತೀನಿ ಖರೆ. ಯಾಕ ಇಟ್ಟು ಸೀರಿಯಸ್ ಆಗಿದೆ? ಮುಖ ನೋಡಿದ್ರೆ ಅವನವನು ಮೈ ಮ್ಯಾಗ ಕಾಳಿ ಗಿಳಿ ಬಂದಾಳ ಏನೋ ನಿಂತಿದ್ಯಲ್ಲ ಮುಖ ಹಂಗೆ ಮಾಡ್ಕೊಂಡು.
<laughs> ಪಿಂಟು ಈಗ ಸುಮ್ಮನೆ ಈಗ ನಿಮ್ಮ ನೆತ್ತಿ ಪಿತ್ತಿ ಇದನ್ನೇ ಪಿತ್ತ ನೆತ್ತಿಗೆ ಎಸ್ಕೊಂಡಳ, ಮತ್ತೆ ಸುಮ್ಮನೆ ಯಾಕೆ ಅದು ಇದು ಮಾತಾಡಿಸ್ಕಿಸಿದ್ರೆ ಯಾವ್ದಾರ ಸಿಟ್ಟು ತಂದು ನಿನಗೆ ಹಾಕಿ ಹೇಳ್ತಾಳ, ಮಾತಾಡಿಸ್ಬೇಡ, ಸುಮ್ಮ ಒಳಗೆ ಹೋಗು. ನೀ ಎದಕ್ಕೆ ಬಂದಿದ್ದೀ? ಸಾಲಿಗೆ ಹೋಗಿದ್ದಿಲ್ಲ ಮತ್ತೆ ಸಾಲಿ ಎದಕ್ಕೆ ಬಿಟ್ಟದ ಈಗ? ಇನ್ನ ಪ್ರೇಯಸನೇ ಆಲಕ್ಕಿಲ್ಲ ಈಗ ಏನ?
ಸಣ್ಣ ಪ್ರೇಯರ್ ಆಗೈತಿ, ಪ್ರೇಯರ್ ಆಗಿತ್ತಾ? ನಾನೇ ಏನದ ಒಂದು ಬುಕ್ಕ ಬಿಟ್ಟು ಹೋಗಿನೈತಿ ಕಿಸಿಂದ್ರ ಏನೈತಿ ತೊಗೊಂಡ್ ಹೋಲಕತ್ತ ಬಂದೆ. ಹೌದು, ಅವು ಯಾಕೆ ಸಿಟ್ಟಿಗಿರ ಸಣ್ಣ? ಆಕೆ ಅವು ಅಂತೂ ಹೇಳತ್ತಾಳ, ನೀ ಯಾರ ಹೇಳ್ಬೆ.
ಯಪ್ಪ ಅದು ನೀವು ಸಣ್ಣವ್ರದಿರಿ, ನಿಮ್ಗೆ ಹೇಳಿದ್ರು ಅರ್ಥ ಆಗಲ್ಲ. ಅದು ತಿಳ್ಕೊಂಡಾರ ನೀವೇನ್ ಮಾಡಿರೋದ್ರಿ ಹೇಳು? ಬೇಡ, ಅದು ನಿನಗೆ ಹೇಳಿದ್ರು ಅರ್ಥ ಆಗಲಾರ್ದ ಮಾತಾ. ಹೋಗು, ನಿಂದ ಏನಾರ ತಗೊಂಡ್ ಕಿಸಿ ಹೋಗು.
ಹೌದಾ? ಏ ಹಂಗಂದ್ರೆ ಹೆಂಗೆ ಸಣ್ಣ? ಅಲ್ಲ ನಾನು ದೊಡ್ಡವಾಗಿನಿ, ಎಲ್ಲ ಯಾರೇನು ಮಾತಾಡ್ತಾರೋ ಯಾರೇನು ಬಿಡ್ತಾರೋ ಎಲ್ಲ ಗೊತ್ತಾಕೈತಿ. ಎಲ್ಲ ಗೊತ್ತಾಕೈತಿ ಅಂದ್ಬಳಕ ನೀ ಹೇಳೋದು ಗೊತ್ತಾಗಂಗಿಲ್ಲನ? ನೀ ಹೇಳೋದು ಗೊತ್ತಾ, ನೀ ಹೇಳೋದೇನದ ನಾನು ತಿಳ್ಕೊಳ್ಳೋದಾಗಲೇನ? ಹೇಳ ಸಣ್ಣವ, ನಾ ತಿಳ್ಕೊಂತೀನಿ, ನನ್ಗೆ ಗೊತ್ತಾಕೈತಿ.
ಏಯ್ ಮನಸ್ ಮುತ್ತಿದ ಸುಮ್ ಹೋತೆ ಇಲ್ಲ ಯಾಕ? ಅದು ಎಲ್ಲ ತಗೊಂಡು ಏನ್ ಮಾಡವಿದಿ? ತಿಳ್ಕೊಬೇಕಾದ್ರೆ ತಿಳ್ಕೊಳವಲ್ರು, ಇನ್ನು ನೀ ತಿಳ್ಕೊಂಡು ಏನ್ ಮಾಡವಿದಿಯೋ?
ಅದನ್ನ ತಿಳ್ಕೊಂಡು ಅದೇ ಅದನ್ನ ತಿಳ್ಕೊಂಡು ನಾನಿಂದ ಏನಾರ ನಾ ನಿಮ್ಗೆ ಹೆಲ್ಪ್ ಮಾಡೋದು ಆಕಿತ್ತು ಅಂದ್ರೆ ಮಾಡಿದ್ರಾಯ್ತು ಅಂತ ಕೇಳಿದ್ನವ.
ಯಪ್ಪೈ ನೀ ಬಾಯಿ ಮುಚ್ಕೊಂಡು ಸುಮ್ಮನಿದ್ರು, ನಿನ್ನ ಹೆಪ್ಪು ಬೇಡ ಏನೂ ಬೇಡ ನಮಗ. ನೀ ಸುಮ್ಮ ತಣ್ಣಗೆ ನಿನ್ನ ಪಾಡಿ ನೀ ಇದ್ದೆ ಅಂದ್ರೆ ನಮ್ಮ ಪಾಡಿ ನಮಗೆ ಬಿಟ್ಟೆ ಅದೇ ಒಂದು ದೊಡ್ಡ ನೀ ನನಗ ಹೆಪ್ ಮಾಡ್ದಂಗ. ಅದು ಏನು ಮಾಡಕ್ಕೆ ಹೋಗ್ಬೇಡ, ಸುಮ್ಮ ಇದ್ಬಿಡು.
ಯವ್ವ, ಹೆಪ್ಪ ಅಲ್ ಬೇ ನಿನ್ನ ಅವನು. ಅಲ್ಲ, ಅದೇನು ಹಾಲಿಗೆ ಹಾಕು ಹೆಪ್ಪನ್ ಮಾಡಿ ನೀನು? ನಿನ್ನವನ ಹೆಪ್ಪಲ್ಲ, ಹೆಲ್ಪ್ ಹೆಲ್ಪ್ ಅನ್ನು ಹೆಲ್ಪ್.
ಏಪ್ಪ, ಅದು ಏನ್ ಯಾಕೆ ಅದನ್ನ ಹೋಲಿ ಬಿಡ ಕಡೆ. ನೀ ಏನದ ನಿಂದ ಏನದ ಅದು ಮಾಡ್ಕೊ ಹೋಗು. ಸುಮ್ಮನೆ ನಿನಗೆ ಯಾಕೆ ತಿಲ್ತಿಲ್ಲಕತ್ತಿ ನಿಂತು?
ಆಯ್ತು ಹೇಳವ, ಏನು ಕೇಳಿದ್ರು ಹಿಂಗೆ ಮಾತಾಡ್ತಿ?
ಏಪ್ಪ ಹೋಗ, ನಿನ್ ಕೆಲಸ ಏನದ ಅದು ಮಾಡ್ಕೊ ಹೋಗು. ಸುಮ್ಮನೆ ಯಾಕೆ ನೀ ತೊಡಸಕತ್ತಿಯಪ್ಪ ಇಲ್ಲಿ?
ಆಯ್ತು ಹೇಳವ, ಇಬ್ರು ಅಕ್ಕ ತಂಗಿ ಅವರೇ ಇದ್ರಿ. ಒಬ್ರರು ಇಬ್ರದಾಗ ಒಬ್ರರು ಸುದ್ದ ಅನ್ಬೇಕು. ಹ್ಞೂ, ಇಲ್ಲೇ ಇಲ್ಲ ಅನೇ ಬೇಡ. ಎರಡು ಇದ್ರು ಎರಡು ಅಕ್ಕ ತಂಗಿ ಯಾವ್ಯಾವ ನೋಡು. ಎಲ್ಲಿದ್ ಗಂಟು ಬಿದ್ದಿರೋ ನೀನು ನಮ್ಮ ಅಪ್ಪರಿಗೆ ನೀವು?
ಏನಂದಿ?
ಏನಿಲ್ಲ ಏನಿಲ್ಲ, ನನ್ನ ಟೈಮ್ ಆಯ್ತು, ಟೈಮ್ ಆಯ್ತು.
ಏನಿಲ್ಲ, ಯಾಕೆ ನಿಂದ್ರಲ್ಲ?
ನಂದು ಟೈಮ್ ಆಯ್ತು, ನಂದು ಟೈಮ್ ಆಯ್ತು, ನಾನು ಕೂಡ ಹೋಗಬೇಕು ಈಗ. ನಂದು ಟೈಮ್ ಆಯ್ತು, ನಾನಂತೂ ಹೋಗಬೇಕು.
ನಮಗೊಂದ್ ಹತ್ತಿರ ಇವಕ್ಕೊಂದ್ ಹತ್ತಿರ್ತದೆ. ಕುರ್ಬಳ್ಕೊಂಡು ಹೋಲಿ ಬಂದಿರ್ತಾರ, ತಮ್ದು ಏನ್ ಇರ್ತದ ಅಟ ಮಾಡ್ಕೊಂಡು ಹೋಗುದಿಲ್ಲ. ನಾವು ಎಲ್ಲಿ ಅಲ್ಲಾಡ್ಸೋದು ಕಡ್ಡಿ ಎತ್ತೇಸಿ ಬಂದು ಕಿಸಿದ್ರೆ ಏನ್ರ ಒಂದು ಮಾಡಿರ್ತಾವ ಮಾರೇ ಮದ್ದರಿ ಯಾಕ? ಹೌದವ ಕಡೆ ಇನ್ನ 4 ದಿನ ಟೈಮ್ ಹೇಳತಿ, ಅಲ್ಲಿ ತನ ಏನದ ಸುಮ್ರಕತ್ತಿ ಬಾಯಕ ನೋಡೋಣ. ಅದಾದ್ಮ್ಯಾಗ ಏನು ಎಂತ ಕಿಸಿದ್ರ ಆಕಿನ 4 ದಿನ ಆಗತ್ತನೂ ಹೆಂಗಿರ್ತಾಳ ಹೆಂಗಿಲ್ಲ ಆಕಿನ ಮ್ಯಾಗೆ ಕಣ್ಣು ಹಿಡೋಣತ್ತ ಬಿಡೋಣ ಬೇಡ ಆದ್ರ. ಬಾ ಈಗ ಒಳಗೆ ಬಾ. ಯಾ ಹರಿ ಬ್ರಹ್ಮ ಬಂದ್ರು ಬಿಡಂಗಿಲ್ಲ ನಾನು ಆಕಿನ. ಹ್ಞೂ ಬಾರವಾ, ಮಾಡ ಕೆಲಸ ಮಾಡಂ ಬಾ. ಈಗ ಅಟ್ಟೆ ಕೂತ್ರ ಆಗುವಲ್ಲ ಹೋಗುವಲ್ಲ, ಬಾ ನಡಿ. ಶು I ಹುಕ್ ಶು ಶು. ಅಲ್ಲ, ಇದು ದನಗಳು ಏನಂತೀನಿ ನಾನು? ಅಲ್ಲ, ಮಂದಿ ತಮ್ಮ ದನ ಕರುಗಳು ತಮ್ಮ ಮನ್ಯಾಗ ಕಟ್ಕೊಳ್ಳೋದು ಬಿಟ್ಟು ಹಿಂಗೆ ಪೇರಿ ಹೊಡೆದು ಬಿಡ್ತಾರಂದ್ರೆ ಹೆಂಗೆ ಮಾಡ್ಬೇಕು? ಅಲ್ಲ, ಇನ್ನೊಬ್ಬರು ಮನೆ ಬಲ್ಯಾಕ ಬಂದು ಇರ ಬರ ಹಚ್ಚಿದ ಗಿಡ ಎಲ್ಲ ಏನದ ಕಡ್ದು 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 ಮಂಡ ಮಾಡಿ ಕಿಸಿ ಒಗದು ಬಿಡ್ತಾವ. ಬಳಕೊಂಡು ಹೋಲಿ ಒಂದು ಏನು ನಾಡು ಕೊಡಂಗಿಲ್ಲ ಬಿಡ್ಕೊಡಂಗಿಲ್ಲ. ಅಯ್ಯ, ಯಾಕ ಯಮನವಕ್ಕ ಕೂತಾಳಲ್ಲ ತಣ್ಣಗೆ ಹೊರಗೆ ಕಟ್ಟಿಗೆ. ಮನೇನ ಕೆಲಸ ಏನು ಸಸಿ ಮಾಡ್ತಾಳ, ತಣ್ಣಗೆ ಕೂತಾಳ, ಕೆಲಸ ಬಗಸಿ ಹೋಗುನ್ ತಡಿ ಒಂದಿಟ್ಟು ಮಾತಾಡೋಣ. ಮತ್ತೆ ಭಾಳ ದಿನ ಆಯ್ತು ಮಾತಾಡೇ ಇಲ್ಲ. ಏನ್ ಮಾಡಕತ್ತಿ ಏಕ? ಅಯ್ಯ ಬಾರ ಅಯ್ಯವ ಭೀಮಾಕ ಬಾ. ಏನಯ್ಯವ ಅಪರೂಪ ಬಂದೆಲ್ಲ ಯವ ಬಡವ್ರ ಮನೆಗೆ. ಏನ್ ಮಾಡ್ತೇವ ನೀನು? ನಮ್ಮ ಮನೆ ಭಾಳ ಬರ್ತೀಯಲ್ಲ ಅದಕ್ಕೆ ನನಗನ್ನು. ಅಯ್ಯ ಬಾರನ್ನೇ ಯಾಕ ಕುಂದ್ರ ಬಾ. ಎಲ್ಲಿ ಬರ್ದಾಕೈತಿ ಬಳ್ಕೊಂಡು ಹೋಲಿ. ಇವ್ ಮನೆಗೊಳದಾಗ ಏನದ ಬಿಟ್ಟು ಆ ಕಡೆ ಈ ಕಡೆ ತಿರ್ಗಾಡಕತ್ತೇವ ಅಂದ್ರ ಒಂದು ಕೆಲಸ ನೆಟ್ಟಗಾಗಂಗಿಲ್ಲ ಏನಿಲ್ಲ, ಸುಡುಗಾಡ್ ಶುಂಠಿ ಬೇರೆ. ಅಲ್ಲ, ಮನೆ ಮುಂದೆ ಏನು ತೊಗೊಂಡು ಹೋದ್ರು ನೋಡಂಗಿಲ್ಲ, ಏನು ಬಿಟ್ರು ನೋಡಂಗಿಲ್ಲ. ಮನ್ಯಾಗಿದ್ದವ್ರು ಏನು ಮಾಡ್ತಿ? ಹಿಂಗಾಗಿ ಎಲ್ಲಿ ಹೋಗೋದಾಗಲ್ಲ ಬರೋದಾಗಲ್ಲ. ಬಾ ಕುಂದ್ರ ಬಾ. ಹೌದವ, ನೀ ಹೇಳೋದು ಬರಬರಿನೇ ಅದ್ ಬಿಡು. ಮತ್ತೆ ಏನ್ ಮಾಡೋದೇನ, ಬಂದುವೆ ಅಂತ ಬಂದು ಇದಿಮೈಗಳು ಗಂಟು ಬಿದ್ದಾವ ನಮಗ. ಮತ್ತೆ ಎಲ್ಲಿ ಅವೆಲ್ಲ ಎತ್ತಿ ಹಚ್ಕೊಂಡು ನಮ್ದತ್ತೆ ಮಾಡ್ತಾವ ಹೇಳು ಒಂದೊಂದು ಕೆಲಸ ಮನೆಂದು ಅಂತೀಯೇನು? ಅನ್ನಕೇನದ ಯವ್ವ, ಎಲ್ಲ ಅಂದ್ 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 ಹೇಳಿ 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 ಬಾ ಏನೋದು ಮಂಡಾಗಿ ಹೋಗ್ಯದ. ಹೇಳದ ನಿತ್ತದ ಅವಕ್ಕೆ ಏನ್ ಮಾಡೋದಿನ? ಹ್ಞೂ ನಾನಿನ ಅಂದಂಗ ಚಾ ಕುಡಿಯಕತ್ತಿ ಕುಂದ್ರ ಚಾ ಹೇಳ್ತೀನಿ. ಯವ್ವ ಬೇಡವಾ ಯವ್ವ, ಹ್ಞೂ ಚಾಗಿ ಏನೋ ಬೇಡ. ಸುಮ್ಮನೆ ಹಿಂಗೆ ಹೊಂಟಿದ್ದೆಲ್ಲ, ನೀವು ಹೊರಗೆ ಕೂತದ್ ನೋಡಿದೆ, ಅದಕ್ಕೇನದ ಬಂದೆ ನಾನು. ಯಾಕ ಹೊರಗೆ ಕೂತಲ್ಲ ಅಕ್ಕತ್ ಹೇಳಿ. ಹ್ಞೂ ನಾನಿನ ಯಾಕ ಏನು ಮಾಡ್ಲಿ, ಮನೆ ಮಾಡಕ್ ಸಸಿ ಹೇಳ, ಮತ್ತೇನು ಮಾಡೋದು ಕುಂದ್ರಲಿ? ಇಷ್ಟು ದಿನ ಎಲ್ಲ ಮಾಡಿ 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 ಜೀವ ರೋಷ್ ಹೋಗ್ಯದ, ಇನ್ನೇನು ಮಾಡೋದೇವ? ಸಸ್ಯರ ಅದಾರ, ಅವ್ರದ್ದು ಅವ್ರು ಮಾಡ್ಕೊಂಡು ಸಿನ ತಿನ್ನವಲ್ರು, ಒಲೆ ಅಂದ್ರೆ ಬಿಡವಲ್ರು. ಎಲ್ಲಿ ಮಾತು ಸಾಯಿದೇವ ಬ್ಯಾಸ್ರಾಗ ಜನ್ಮ ಅನ್ನೋದು. ಹ್ಞೂ ನನಗೆ ಯಾಕ ನೀ ಹೇಳೋದು ಬರಬರಿನೇ ಬಿಡು. ಇಟ್ಟು ದಿನ ನಮ್ದು ಜನ್ಮ ತಾವಡೆ ಹೇಗ್ಯದನ ರಗಡಿ ಹೇಗ್ಯದೇವ ಯವ. ಏನು ಲೋಕದಾಗ ಯಾರು ಸಂಸಾರ ಮಾಡಿಲ್ಲ, ಇವರೇ ಮಾಡಿರೋ ನೋಡಪ್ಪ ಹೆಂಗೆ ಕೂತ್ ಮಾತಾಡ್ತಾರ ನೋಡಿ ಇಬ್ರು.
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡಿವಿ. ದಯವಿಟ್ಟು ವಿಡಿಯೋಗಳು ಭಾಳ ಜನ ನೋಡ್ಲಕತ್ತೀರಿ ಕರೆ, ಆದ್ರೆ ಯಾರೂ ನಿಮ್ಗೆ ಹೆಂಗೆ ಅನಿಸ್ತಂತೆ ಕಮೆಂಟೇ ಮಾಡವಲ್ರಿ. ದಯವಿಟ್ಟು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ಅಂತೂ ನೋಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ, ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ. ನಮ್ದು ಇನ್ನೂ ಒಂದು ಚಾನಲ್ ಅದಂತ ಏನಿಲ್ಲ, ಅಲ್ಲಿ ಏನದ ಕತಿ ಭಾಳ ಅಂದ್ರೆ ಭಾಳ ಚಂದ ಅದ. ಆ ಚಾನಲ್ಗೂ ಹೋಗಿ ಸಪೋರ್ಟ್ ಮಾಡಿರಿ. ದಯವಿಟ್ಟು ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತೀವಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಆ ಚಾನಲ್ ಲಿಂಕ್ ಏನದಲ್ರಿ, ಈ ವಿಡಿಯೋ ತೆಳಗೆ ಕೊಟ್ಟಿರ್ತೀವಿ. ದಯವಿಟ್ಟು ಅಲ್ಲಿ ಹೋಗಿ ಸಪೋರ್ಟ್ ಮಾಡಿರಿ ದಯವಿಟ್ಟು.